ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಭೀಷ್ಮನು ಧರ್ಮರಾಜನಿಗೆ ಪ್ರಪಂಚವು ಅನಿತ್ಯವೆಂಬುದನ್ನು, ಆತ್ಮಜ್ಞಾನಪೂರ್ವಕವಾದ ವಿರಕ್ತಿಯೇ ಸುಖಹೇತುವು ಎಂಬುದನ್ನು ತಿಳಿಸುತ್ತಾ ಅದಕ್ಕೆ ಪ್ರಮಾಣವಾಗಿ ಪ್ರಹ್ಲಾದನಿಗೂ ಅಜಗರ ಮುನಿಗೂ ನಡೆದ ಸಂವಾದವನ್ನು ತಿಳಿಸಿದುದು ಎಂಬ ನೂರ ಎಪ್ಪತ್ತ ಏಳನೆಯ ಅಧ್ಯಾಯಕ್ಕೆ ಸ್ವಾಗತ. ತಿರುಗಿ ಧರ್ಮರಾಜನು, ತಾತ, ಮನುಷ್ಯನು ಯಾವ ನಡತೆಯನ್ನು ಹಿಡಿದರೆ ದುಃಖವನ್ನು ನೀಗಿ ಭೂಮಿಯಲ್ಲಿ ಶಾಂತಿಯಿಂದ ವರ್ತಿಸುವನೋ ಮತ್ತು ಯಾವ ಕಾರ್ಯದಿಂದ ಅವನು ಉತ್ತಮ ಗತಿಯನ್ನು ಹೊಂದುವನೋ ಅದನ್ನು ತಿಳಿಸಬೇಕು ಎಂದನು. ಅದಕ್ಕೆ ಆ ಭೀಷ್ಮನು, ರಾಜ, ಇದೇ ವಿಷಯದಲ್ಲಿ ಪ್ರಹ್ಲಾದ ರಾಜನಿಗೂ ಅಜಗರನೆಂಬ ಮುನಿಗೂ ನಡೆದ ಸಂವಾದವುಂಟು. ಪುರಾತನವಾದ ಆ ಇತಿಹಾಸವನ್ನು ಇದಕ್ಕೆ ನಿದರ್ಶನವಾಗಿ ಹೇಳುವರು. ಧೀಮಂತನಾದ ಪ್ರಹ್ಲಾದ ರಾಜನು ರಾಗದ್ವೇಷಾದಿಗಳಿಲ್ಲದೆ ದೃಢಚಿತ್ತನಾಗಿ ಲೋಕ ಸಂಚಾರ ಮಾಡುತ್ತಿದ್ದ ಒಬ್ಬ ಬ್ರಾಹ್ಮಣನನ್ನು ಕಂಡು ಹೀಗೆಂದು ಪ್ರಶ್ನೆ ಮಾಡುವನು. ಓ ವಿಪ್ರೋತ್ತಮ, ನೀನು ನಿಶ್ಚಿಂತನಾಗಿರುವೆ, ಶುದ್ಧನಾಗಿಯೂ ಮೃದುವಾಗಿಯೂ ಇಂದ್ರಿಯ ನಿಗ್ರಹವುಳ್ಳವನಾಗಿಯೂ ಇರುವೆ. ನಿನಗೆ ಯಾವ ಕಾರ್ಯದಲ್ಲಿಯೂ ಆಸೆಯಿಲ್ಲ, ಇತರರಲ್ಲಿ ಅಸೂಯೆಯಿಲ್ಲ, ಪ್ರಿಯ ವಾಕ್ಯವನ್ನೇ ನುಡಿಯುತ್ತಿರುವೆ, ಎಲ್ಲರಿಗೂ ಗಣ್ಯನಾಗಿರುವೆ. ಇಂತಹ ಗುಣಗಳುಳ್ಳ ನೀನು ಮಹಾಪ್ರಾಜ್ಞನಾಗಿದ್ದು ಕೇವಲ ಬಾಲಿಶನಂತೆ ಸಂಚರಿಸುತ್ತಿರುವೆ. ನಿನಗೆ ಲಾಭದಲ್ಲಿ ಸಂತೋಷವಿಲ್ಲ, ನಷ್ಟಕ್ಕಾಗಿ ನೀನು ಶೋಕಿಸುವುದಿಲ್ಲ. ಲೋಕದಲ್ಲಿ ಯಾವುದು ನಿನಗೆ ಬೇಡವಾಗಿ ನಿತ್ಯ ತೃಪ್ತನಾಗಿರುವೆ. ಲೋಕದಲ್ಲಿರುವ ಪ್ರಜೆಗಳೆಲ್ಲರೂ ಕಾಮ ಪ್ರವಾಹದಲ್ಲಿ ಹೊಡೆದುಕೊಂಡು ಹೋಗುತ್ತಿರುವಾಗ ನೀನು ಮಾತ್ರ ಧರ್ಮ ಕಾಮಾರ್ಥ ವಿಷಯಗಳಲ್ಲಿ ಸ್ವಲ್ಪವಾದರೂ ಆಸೆ ಇಲ್ಲದಿರುವೆಯಲ್ಲ. ನೀನು ಯಾವ ಉದ್ದೇಶವೂ ಇಲ್ಲದ ಕೂಟಸ್ಥನಂತೆ ಕಾಣಿಸುವೆ. ಧರ್ಮವನ್ನಾಗಲಿ ಅರ್ಥವನ್ನಾಗಲಿ ಕಾಮವನ್ನಾಗಲಿ ನೀನು ಬಯಸುವ ಹಾಗಿಲ್ಲ. ಇಂದ್ರಿಯಗಳಿಗೆ ಬೇಕಾದುದೆಲ್ಲವನ್ನು ಅನಾದರಿಸಿ ಮುಕ್ತನಂತಿರುವೆ. ಲೋಕಕ್ಕೆ ಬರೀ ಸಾಕ್ಷೀಭೂತನಂತೆ ತಿರುಗುತ್ತಿರುವೆ. ಈ ಗುಣಗಳೆಲ್ಲ ನಿನಗೆ ಹೇಗೆ ಬಂದುವು? ನಿನ್ನ ಪ್ರಜ್ಞೆ ಎಂತಹುದು? ನಿನ್ನ ವಿದ್ಯೆ ಏನು? ನಿನ್ನ ವೃತ್ತಿ ಏನು? ಓ ಬ್ರಾಹ್ಮಣೋತ್ತಮ, ನನಗೇನಾದರೂ ಇದರಿಂದ ಶ್ರೇಯಸ್ಸು ಉಂಟಾಗುವುದಾದರೆ ಅವೆಲ್ಲವನ್ನು ಈಗಲೇ ನನಗೆ ಹೇಳಬೇಕು ಎಂದನು. ಲೋಕ ಧರ್ಮಜ್ಞನು ಮೇಧಾವಿಯೂ ಆದ ಆ ಅಜಗರನು ಪ್ರಹ್ಲಾದನನ್ನು ಕುರಿತು ಮಧುರ ವಾಕ್ಯದಿಂದ, ರಾಜ ನೋಡು, ಭೂತಗಳ ಜನ್ಮ ವೃದ್ಧಿ ಕ್ಷಯಗಳು ಅವುಗಳ ನಾಶವು ನಿರ್ನಿಮಿತ್ತವಾಗಿ ನಡೆಯುತ್ತಲೇ ಇರುವುದನ್ನು ತಿಳಿದ ನಾನು ದುಃಖಿಸುವುದೂ ಇಲ್ಲ, ಸಂತೋಷಿಸುವುದೂ ಇಲ್ಲ.
ಪ್ರಾಣಿಗಳ ಪ್ರವೃತ್ತಿಗಳೆಲ್ಲವೂ ಅವುಗಳ ಸ್ವಭಾವಕ್ಕೆ ತಕ್ಕಂತೆ ಉಂಟಾಗುವವು. ಲೋಕದಲ್ಲಿರುವ ಎಲ್ಲ ವಸ್ತುಗಳು ತಮ್ಮ ತಮ್ಮ ಸ್ವಭಾವವನ್ನು ಆಶ್ರಯಿಸಿರುವವೇ ಹೊರತು ಬೇರೊಬ್ಬನಿಂದ ನಡೆಸಲ್ಪಡುವುದಿಲ್ಲ. ಪ್ರಹ್ಲಾದ, ಎಲ್ಲ ಬಗೆಯ ಕೂಡಿಕೆಗಳು ಅಗಲಿಕೆಗೆ ಸಿದ್ಧವಾಗಿರುವುದನ್ನು ನೋಡು. ಕೂಡಿಸಿಟ್ಟುದೆಲ್ಲ ಕೊನೆಗೆ ನಶಿಸತಕ್ಕವುಗಳೇ. ಆದುದರಿಂದ ನಾನು ಯಾವುದರಲ್ಲಿಯೂ ಮನಸ್ಸನ್ನು ತಗುಲಿಸುವುದಿಲ್ಲ. ಗುಣಬದ್ಧವಾದ ಒಂದೊಂದು ಜಂತುವಿಗೂ ನಾಶವೂ ಸಿದ್ಧವು. ಈ ಅಂಶವನ್ನೆಲ್ಲ ಭಾವಿಸಿ ಅದರಂತೆ ನಡೆಯುವ ಪ್ರಾಣಿಗಳ ಉತ್ಪತ್ತಿ ವಿನಾಶಗಳನ್ನು ತಿಳಿದ ನನಗೆ ಈ ಲೋಕದಲ್ಲಿ ನಡೆಸಬೇಕಾದ ಕಾರ್ಯವೇನಿದೆ? ಮಹಾಸಮುದ್ರದಲ್ಲಿರುವ ಮಹಾಪ್ರಾಣಿಗಳು, ಅತಿ ಸೂಕ್ಷ್ಮ ಪ್ರಾಣಿಗಳು ಅವುಗಳ ಸರದಿಗೆ ತಕ್ಕಂತೆ ಸಾಯುವುದನ್ನು ನಾವು ಕಾಣುತ್ತಿರುವೆವು. ಭೂಮಿಯಲ್ಲಿ ಜಂಗಮಗಳಾಗಲಿ ಸ್ಥಾವರಗಳಾಗಲಿ ಎಲ್ಲ ಭೂತಗಳಿಗೂ ಮೃತ್ಯುವುಂಟು ಎಂಬುದನ್ನು ನಾವು ನಿತ್ಯವೂ ನೋಡುತ್ತಿರುವೆವು. ಅಂತರಿಕ್ಷದಲ್ಲಿ ಸಂಚರಿಸತಕ್ಕ ಪಕ್ಷಿಗಳಿಗೂ ದೇವದಾನವರಿಗೂ ಆಯಾ ಕಾಲವನ್ನನುಸರಿಸಿ ಮೃತ್ಯುವು ಮೇಲೆ ಬೀಳುವುದು. ಅದು ಬಲಾಢ್ಯರನ್ನು ಬಿಟ್ಟುದಲ್ಲ. ಆಕಾಶದಲ್ಲಿ ಸಂಚರಿಸುವ ದೊಡ್ಡ ಸಣ್ಣ ದೊಡ್ಡ ನಕ್ಷತ್ರಗಳು ಕೂಡ ಆಯಾ ಕಾಲವು ಬಂದೊಡನೆ ಬಿದ್ದು ಹೋಗುವುದನ್ನು ನಾವು ನೋಡುತ್ತಿರುವೆವು. ಹೀಗೆ ಸಮಸ್ತ ಭೂತಗಳು ಸಮಾನವಾಗಿ ಮೃತ್ಯುವಿಗೆ ಈಡಾಗುವುದನ್ನು ತಿಳಿದ ನಾನು ಈ ಪ್ರಪಂಚವೆಲ್ಲವೂ ಒಂದೇ ವಿಧವಾದ ಜನನ ಮರಣ ಸ್ವಭಾವವುಳ್ಳವುದು ಎಂದು ಅರಿತು ನನ್ನ ಕಾರ್ಯದಲ್ಲಿ ಕೃತಕೃತ್ಯನಾಗಿ ಸುಖವಾಗಿ ನಿದ್ರಿಸುತ್ತಿರುವೆನು. ನನಗೆ ದೈವಿಕವಾಗಿ ಆಹಾರವು ದೊರಕಿದಾಗ ಅದನ್ನು ತೆಗೆದುಕೊಳ್ಳುವೆನು. ಆಹಾರವಿಲ್ಲದೆಯೇ ಹಲವು ದಿನಗಳಾದರೂ ಸುಮ್ಮನೆ ಇರುವೆನು. ಕೆಲವು ವೇಳೆ ಜನರು ತಾವಾಗಿ ನನಗೆ ಮೃಷ್ಟಾನ್ನಗಳನ್ನು ತಂದಿಕ್ಕುವರು. ಕೆಲವು ವೇಳೆ ಬಹಳ ಸ್ವಲ್ಪವಾಗಿ ತಂದಿಡುವರು. ಕೆಲವು ವೇಳೆ ನನಗೆ ಅನ್ನವೇನು ದೊರಕುವುದೇ ಇಲ್ಲ. ಕೆಲವು ವೇಳೆ ನಾನು ನುಚ್ಚನ್ನೇ ತಿನ್ನುವೆನು. ಕೆಲವು ವೇಳೆ ಹಿಂಡಿಯನ್ನಾದರೂ ತಿಂದು ಬಿಡುವೆನು. ಕೆಲವು ವೇಳೆ ಒಳ್ಳೆ ಶಾಲ್ಯನ್ನವು ಮಾಂಸವು ನನಗೆ ದೊರಕುವುದುಂಟು. ಒಮ್ಮೊಮ್ಮೆ ಹಲವು ಬಗೆಯ ಭಕ್ಷ್ಯಗಳು ಲಭಿಸುವವು. ಒಮ್ಮೊಮ್ಮೆ ಮಂಚದ ಮೇಲೆ ಮಲಗುವೆನು, ಇನ್ನೊಮ್ಮೆ ಬರೀ ನೆಲದ ಮೇಲೆ ಮಲಗುವೆನು. ಕೆಲವು ವೇಳೆ ನನಗೆ ನಿದ್ರಿಸಲು ಉಪ್ಪರಿಗೆಗಳು ದೊರೆಯುವವು. ಒಮ್ಮೆ ನಾನು ನಾರುಮಡಿಯನ್ನು, ಕೃಷ್ಣಾಜಿನವನ್ನು, ಮರದ ಪಟ್ಟೆಯನ್ನು ಉಡುವೆನು. ಇನ್ನೊಮ್ಮೆ ಒಳ್ಳೆ ಬೆಲೆಯುಳ್ಳ ವಸ್ತ್ರಗಳನ್ನು ಧರಿಸುವೆನು. ಧರ್ಮಯುಕ್ತವಾದ ಮತ್ತು ದೈವಿಕವಾಗಿ ಲಭಿಸಿದ ಭೋಗ ವಸ್ತುಗಳನ್ನು ನಾನು ನಿರಾಕರಿಸುವವನೂ ಅಲ್ಲ, ದುರ್ಲಭವಾದ ವಸ್ತುವಿಗಾಗಿ ಆಶೆ ಪಡುವವನೂ ಅಲ್ಲ. ನಾನು ಆಚರಿಸತಕ್ಕ ಈ ವ್ರತಕ್ಕೆ ಅಜಗರ ವ್ರತವೆಂದು ಹೆಸರು. ಇದಕ್ಕೆ ಎಂದಿಗೂ ಆಪೋಹವಿಲ್ಲ, ಇದಕ್ಕೆ ನಾಶವಿಲ್ಲ. ಇದು ಶುಭಕರವು, ಶೋಕರಹಿತವೂ ಆದುದು, ಶುದ್ಧವಾದುದು, ಅಸಮಾನವಾದುದು. ಇದು ವಿದ್ವಾಂಸರಿಗೆಲ್ಲ ಅಭಿನಂದನೀಯವು. ಮೂಢರಿಗೆ ಇದು ಅಸಮ್ಮತವಾಗಿ ಅಸಾಧ್ಯವಾಗಿಯೂ ತೋರಬಹುದು. ನಾನು ಶುದ್ಧ ಮನಸ್ಸಿನಿಂದ ಇದನ್ನು ಆಚರಿಸುತ್ತಿರುವೆನು. ನಾನು ನಿಶ್ಚಲ ಚಿತ್ತನಾಗಿ ಸ್ವಧರ್ಮಕ್ಕೂ ಲೋಪವಿಲ್ಲದಂತೆ ಶೋಕ, ಮೋಹ, ಭಯ, ಕ್ರೋಧಗಳನ್ನೆಲ್ಲ ನೀಗಿ ಸಂಸಾರದಲ್ಲಿ ಅಧಿಕ ಸಂಪರ್ಕವಿಲ್ಲದೆ ಪರಾವರಗಳನ್ನು ತಿಳಿದವನಾಗಿ ಈ ಅಜಗರ ವ್ರತವನ್ನು ನಡೆಸುತ್ತಿರುವೆನು.
ಫಲದಲ್ಲಿಯಾಗಲಿ ಭಕ್ಷ್ಯಭೋಜ್ಯ ಪಾನೀಯಗಳಲ್ಲಿಯಾಗಲಿ ಹೀಗೆಯೇ ಇರಬೇಕೆಂಬ ನಿಯಮವೇನೂ ಇಲ್ಲ ನನಗಿಲ್ಲ. ಎಲ್ಲವನ್ನು ವಿಧಿ ಪರಿಣಾಮವೆಂದೇ ತಿಳಿದು ನಾನು ದೇಶ ಕಾಲ ವಿಭೇದಗಳನ್ನು ಲಕ್ಷಿಸತಕ್ಕವನಲ್ಲ. ಹೃದಯಕ್ಕೆ ಸುಖಕರವು, ಅಲ್ಪ ಜನರಿಗೆ ಜನರಿಗೆ ಸೇವಿಸಲು ಸಾಧ್ಯವೂ ಆದ ಈ ಅಜಗರ ವ್ರತವನ್ನು ನಾನು ಶುದ್ಧನಾಗಿ ನಡೆಸುತ್ತಾ ಬರುವೆನು. ತೃಷ್ಣೆಗೀಡಾದ ಜನರು ತಮಗೆ ಇದು ಬೇಕು ಅದು ಬೇಕು ಎಂದು ನಾನಾ ವಸ್ತುಗಳಿಗಾಗಿ ದುಡಿಯುವರು. ತಮ್ಮ ಇಷ್ಟ ವಸ್ತುವು ಲಭಿಸದೆ ಹೋದಾಗ ಬಹಳವಾಗಿ ದುಃಖಿಸುವರು. ನಾನು ತತ್ವಜ್ಞಾನದಿಂದ ಇದನ್ನೆಲ್ಲ ಚೆನ್ನಾಗಿ ಪರಿಶೀಲಿಸಿ ಈ ಅಜಗರ ವ್ರತವನ್ನು ಶುದ್ಧ ಮನಸ್ಸಿನಿಂದ ನಡೆಸುತ್ತಿರುವೆನು. ಅಲ್ಪ ಜನರು ಧನಕ್ಕಾಗಿ ಒಳ್ಳೆಯವರು ಕೆಟ್ಟವರು ಎಂಬ ತಾರತಮ್ಯವೇ ಇಲ್ಲದೆ ಆಶ್ರಯಿಸುತ್ತಿರುವುದನ್ನು ನೋಡಿದ ನನಗೆ ಕೇವಲ ಶಾಂತಿಯಲ್ಲಿಯೇ ರುಚಿ ಹುಟ್ಟಿದುದರಿಂದ ಆತ್ಮವಂತನಾಗಿ ಈ ಅಜಗರ ವ್ರತವನ್ನು ಆಚರಿಸುತ್ತಿರುವೆನು. ಸುಖ ದುಃಖಗಳು, ಲಾಭ ಲಾಭಗಳು, ಪ್ರಿಯ ಪ್ರಿಯಗಳು, ಪ್ರಿಯ ಅಪ್ರಿಯಗಳು, ಜೀವಿತ ಮರಣಗಳು ಇವೆಲ್ಲ ದೈವಾಧೀನಗಳೇ ಎಂಬುದನ್ನು ದೃಷ್ಟಿಯಿಂದ ತಿಳಿದೇ ನಾನು ಈ ಅಜಗರ ವ್ರತವನ್ನು ಹಿಡಿದಿರುವೆನು. ರಾಗ, ಮೋಹ, ಭಯ, ದರ್ಪಾದಿಗಳನ್ನು ಬಿಟ್ಟು ಧೈರ್ಯವನ್ನು, ದೃಢಬುದ್ಧಿಯನ್ನು, ಸದ್ವಿವೇಚನೆಯನ್ನು ಹಿಡಿದ ನಾನು ಪ್ರಯತ್ನವಿಲ್ಲದೆ ತಾನಾಗಿ ನನ್ ತನ್ನಲ್ಲಿಗೆ ಬಂದ ಆಹಾರಗಳನ್ನು ತಿಂದೇ ಜೀವಿಸುತ್ತಿರುವ ಅಜಗರ ಅಂದರೆ ಬೆಟ್ಟದ ಹಾವುಗಳ ಸ್ಥಿತಿಯನ್ನು ಕೇಳಿ ಅದರಂತೆ ಈ ಅಜಗರ ವ್ರತವನ್ನು ಹಿಡಿದಿರುವೆನು. ನನಗೆ ಶಯನಾಸನಗಳು ಇಂತಹವೇ ಇರಬೇಕೆಂಬ ನಿಯಮವಿಲ್ಲ. ಸಹಜವಾಗಿಯೇ ದಮ, ನಿಯಮ, ಸತ್ಯ, ಶೌಚಾದಿ ವ್ರತಗಳನ್ನು ಹಿಡಿದು ಕರ್ಮ ಫಲಗಳನ್ನು ಗಳಿಸಿಡುವ ಆಸೆಯೂ ಇಲ್ಲದೆ ಸಂತುಷ್ಟ ಚಿತ್ತನಾಗಿ ಈ ಅಜಗರ ವ್ರತವನ್ನು ಶುಚಿಯಾಗಿ ನಡೆಸುತ್ತಿರುವೆನು. ಮನಸ್ಸೆಂಬುದು ಯಾವಾಗಲೂ ಆತ್ಮತತ್ವವನ್ನರಿಯದೆ ಕೊನೆಗೆ ದುಃಖಾರಣವಾದ ಪುತ್ರ ಮಿತ್ರ ಕಳತ್ರಾದಿಗಳಲ್ಲಿ ತಗುಲಿಕೊಳ್ಳುತ್ತಿರುವುದು. ತೃಷ್ಣಾತುರವುಳ್ಳದ್ದು, ಒಂದು ಸ್ಥಿಮಿತದಲ್ಲಿ ನಿಲ್ಲದುದು. ಅಂತಹ ಮನಸ್ಸಿನ ಸ್ಥಿತಿಯನ್ನು ನೋಡಿಯೇ ನಾನು ವಿವೇಚನೆಯನ್ನು ತಂದುಕೊಂಡು ಅದನ್ನು ಆತ್ಮದಲ್ಲಿ ಬಂಧಿಸಿಡುವುದಕ್ಕಾಗಿ ಈ ಅಜಗರ ವ್ರತವನ್ನು ಹಿಡಿದಿರುವೆನು. ಹೃದಯವು, ಮನಸ್ಸು, ವಾಕ್ಕು ಪ್ರೇರಿಸತಕ್ಕ ವಿಷಯಗಳೊಂದಕ್ಕೂ ನಾನು ಆಸೆ ಪಡದೆ ಅವು ಆಶಿಸತಕ್ಕ ಸುಖವು ಅನೇಕ ವೇಳೆ ದುರ್ಲಭವು ಅನಿತ್ಯವು ಎಂಬುದನ್ನು ತಿಳಿದೇ ನಾನು ಈ ಅಜಗರ ವ್ರತವನ್ನು ಆಚರಿಸುತ್ತಿರುವೆನು. ಆದರೆ ಓ ಪ್ರಹ್ಲಾದ, ಲೋಕದಲ್ಲಿ ಮಹಾಧೀಮಂತರಾಗಿ ದೂರದೃಷ್ಟಿಯುಳ್ಳ ಪಂಡಿತರು ಕೂಡ ತಮ್ಮ ಕೀರ್ತಿಯನ್ನು ಪ್ರಕಟಿಸಬೇಕು ಎಂಬ ಉದ್ದೇಶದಿಂದ ಸ್ವಮತ ಸ್ಥಾಪನೆಗಾಗಿ ಪರಮತಗಳನ್ನು ನಿಂದಿಸುತ್ತಾ ಇದು ಹೀಗೆ ಅದು ಹಾಗೆ ಎಂಬುದಾಗಿ ದುರವಗಾಹವಾದ ವಿಷಯಗಳನ್ನೆಲ್ಲ ತರ್ಕಿಸುತ್ತಾ ಇದೇ ವಿಷಯವಾಗಿ ಅಲ್ಲಲ್ಲಿ ಏನೇನನ್ನೋ ಹೇಳುವುದುಂಟು. ತಿಳಿಯದ ಮೂಢರೂ ಕೂಡ ಈ ವ್ರತವನ್ನು ಕುರಿತು ಬೇರೆ ವಿಧವಾಗಿ ಗ್ರಹಿಸುವರು. ನಾನಾದರೂ ಈ ವ್ರತವೇ ಅಜ್ಞಾನ ನಿವಾರಕವೆಂದು, ಎಲ್ಲ ದೋಷಗಳನ್ನು ನೀಗಿಸತಕ್ಕುದೆಂದು ಶಾಶ್ವತವೆಂದು ತಿಳಿದು ತೃಷ್ಣಾದಿ ದೋಷಗಳಿಗೆ ಈಡಾಗದೆ ಅದನ್ನು ಬಲವಾಗಿ ಹಿಡಿದಿರುವೆನು ಎಂದನು. ಧರ್ಮರಾಜ, ಈ ಅಜಗರ ಚರಿತ್ರವನ್ನು ಭೂಮಿಯಲ್ಲಿ ರಾಗದ್ವೇಷಾದಿಗಳಿಲ್ಲದೆ ಅನುಸರಿಸುವವನು ಭಯ ಲೋಭಾದಿಗಳಿಲ್ಲದೆ ಅವನಂತೆಯೇ ಸುಖಿಯಾಗಿರಬಲ್ಲನು. ಇದು ನೂರ ಎಪ್ಪತ್ತ ಏಳನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.